ಅಣ್ಣ ಹೋತ್ ಮರಿ ಏನು ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅಣ್ಣ ಇಪ್ಪತ್ತೈದು ಹೇಳ್ತೀನಿ ಅಣ್ಣ.
ಇಪ್ಪತ್ತೈದು ಸಾವಿರ. ಮಾರ್ಕೆಟ್ ಮಾರ್ಕೆಟ್ ಏನು ರೇಟ್ ಕೇಳ್ತಾ ಇದೆ ಅಣ್ಣ?
ಅಣ್ಣ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೇಳ್ತಾ ಇದ್ದೀರ ಅಣ್ಣ.
ನೀವು ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇಪ್ಪತ್ನಾಲ್ಕುವರೆ ಬಂದ್ರೆ ಬಿಡ್ತೀನಿ ಅಣ್ಣ.
ಇಪ್ಪತ್ನಾಲ್ಕುವರೆ ಬಂದ್ರೆ ಬಿಡ್ತೀರಾ?
ಹಾಂ ಅಣ್ಣ.
ನೋಡಿ ಒಳ್ಳೆ ಸೈಜ್ ಇರೋ.
ಅಣ್ಣ ಕುರಿ ಏನ್ರಿ?
ಏನು ರೇಟ್ ಹೇಳಿ ಅಣ್ಣ ಕುರಿ?
ಅಣ್ಣ ಎಂಟೂವರೆ ಹೇಳ್ದಣ್ಣ.
ಎಂಟೂವರೆ. ಮಾರ್ಕೆಟ್ ಏನು ರೇಟ್ ಕೇಳ್ತಾ ಇದ್ದೀರಣ್ಣ?
ಅಣ್ಣ ಅವರು ಆರೂವರೆ,
ಹಾಂ, ನೀವು ಎಷ್ಟಕ್ಕೆ ಬಂದ್ರೆ ಬಿಡ್ತೀರಣ್ಣ ಮತ್ತೆ?
ನಾವು ಏಳು ಸಾವಿರ ಬಂದ್ರೆ ಬಿಡ್ತೀವಿ ಅಣ್ಣ.
ಏಳು ಸಾವಿರ ಬಂದ್ರೆ ಬಿಡ್ತಾರ ಅಂತ ನೋಡಿ. ಅಣ್ಣ ಏನು ರೇಟ್ ಹೇಳ್ತಿದ್ದೀರಾ?
ಯಾವ ನಲವತ್ತು
ಹೂವು ನಲ್ವತ್ತು ಸಾವಿರ ಹೇಳ್ತೀರಾ? ನಲ್ವತ್ತು ಸಾವಿರ ಹೇಳ್ತಿದ್ದೀರ. ಏನು ರೇಟಿಗೆ ಬಂದರೆ ಬಿಡ್ತೀರಣ್ಣ?
ಮೂವತ್ತೈದು.
ಮೂವತ್ತೈದು ಬಂದರೆ ಬಿಡ್ತೀರಾ? ನೋಡಿ ಒಳ್ಳೆ ಸೈಜ್.
ಎಲ್ಲಿ ಕಳಿಸ್ತೀಯಪ್ಪ?
T V news.
ಯಾಕಣ್ಣ ಬಿಡತಿ?
ಇವೆಲ್ಲ ಎಣ್ಣೆ ಕುರಿ ನೋಡಿ, ಮಟರ್ ಪರ್ಪಸ್ ಮತ್ತೆ ಸಾಕೋಕ್ಕೂ ಬರ್ತಾರೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅಣ್ಣ ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೇಳು ಸಾವಿರ ಒಂದೊಂದು ಕುರಿ.
ಹ್ಞೂನಣ್ಣ.
ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಅಣ್ಣ ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವಣ್ಣ.
ಇಪ್ಪತ್ತು ಸಾವಿರ ಬಂದರೆ ಬಿಡ್ತಾರ ಅಂತ ನೋಡಿ ಇವರ ಮಾಲೀಕರು. ಅಣ್ಣ ವಾರ ವಾರ ಬರ್ತೀರಾ?
ಹ್ಞೂನಣ್ಣ.
ಹಾಂ ಸರಿ, ಓಕೆ ಅಣ್ಣ. ಎಲ್ಲ ಸಾಕೋ ಟಗರು ಮರಿ ನೋಡಿ.
ವ್ಯಾಪಾರ ಮಾಡ ಏ ಓರ್ ಕೀಡ ಸೇದ ವ್ಯಾಪಾರ ಮಾಡ್ತಾವ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಹದಿಮೂರುವರೆ ಹಂಗೆ ಹೇಳ್ತೀವಣ್ಣ.
ಹದಿಮೂರುವರೆ ಸಾವಿರ ಹೇಳ್ತಿದ್ರ ಒಂದೊಂದು.
ಹಾಂ,
ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಹನ್ನೆರಡುವರೆ ಬಂದ್ರೆ ಬಿಡ್ತೀವಣ್ಣ.
ಮಾರ್ಕೆಟ್ ಏನು ರೇಟ್ ಕೇಳ್ತಾ ಇದೆ ಅಣ್ಣ?
ಹನ್ನೊಂದು ಚಿಲ್ಲರೆ ಕೇಳ್ತಾ ಇದ್ದಾರಣ್ಣ.
ಹನ್ನೊಂದು ಸಾವಿರ ಚಿಲ್ಲರೆ ಕೇಳ್ತಾ ಇದ್ದೀರಾ. ಹನ್ನೆರಡು ಸಾವಿರ ಬಂದರೆ ಬಿಡ್ತೀರಾ?
ಹನ್ನೆರಡುವರೆ ಅಣ್ಣ.
ಹನ್ನೆರಡುವರೆ ಬಂದರೆ ಬಿಡ್ತಾರ ಅಂತ ನೋಡಿ.
ಮೊನ್ನೆ ಚಾನಲ್ ಕಂಪಿಜೆ
ಅಣ್ಣ ಏನು ರೇಟ್ ಹೇಳ್ತಾ ಇದ್ರಣ್ಣ?
ಹದಿಮೂರುವರೆ ಸಾವಿರ.
ಹದಿಮೂರುವರೆ ಸಾವಿರ. ಹೆಣ್ಣು ಮೇಕೆ?
ಹಾಂ, ಎರಡು ಮ್ಯಾಕೆ.
ಎರಡು ಮೇಕೆ ಅಂತ ನೋಡಿ. ಏನು ರೇಟಿಗೆ ಬಂದ್ರೆ ಬಿಡ್ತೀರಣ್ಣ?
ಹನ್ನೊಂದುವರೆ. ಹನ್ನೊಂದು ಸಾವಿರ.
ಹನ್ನೊಂದುವರೆ ಸಾವಿರ ಬಂದರೆ ಬಿಡ್ತಾರ ಅಂತ ನೋಡಿ.
ಪದೇ ಸಾಲ ಪೋತ್ ಬಾರಿ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ರಣ್ಣ?
ಹ್ಞೂ ಹತ್ತು ಹದಿನೈದು.
ಏ ಹತ್ತುವರೆ ಹದಿನೈದು ಸಾವಿರ, ಹತ್ತರಿಂದ ಹದಿನೈದು ಸಾವಿರ ತನಕ ಇದೆ. ಹೇಳಪ್ಪ ಮತ್ತೆ.
ಹ್ಞೂ ರೇಟ್ ತಪ್ತಾನೆ ಎಲ್ಲ. ಅದು ತಡಗ ತಪ್ತಾಡ.
ನೋಡಿ ಮೇಕೆ ಮೇಲೆ ದೊಡ್ಡ ಸೈಜ್ ಇದೆ. ಏನು ರೇಟ್ ಹೇಳ್ತಾ ಇದ್ರಣ್ಣ?
ಅರವತ್ತೈದು ಹೇಳ್ತಿದ್ದೆ ಅಣ್ಣ.
ಅರವತ್ತೈದು. ಎಷ್ಟಿದಾವ ಅಣ್ಣ?
ಮೂರು ಐದು ಅಣ್ಣ ಹೋತು.
ಮೂರು ಮೂರು ಸೇರಿ ಅರವತ್ತೈದು ಸಾವಿರ. ಎಲ್ಲಿಗೆ ಬಂದ್ರೆ ಬಿಡ್ತೀರಣ್ಣ?
ಬಿಡ್ತೀವಿ ಅಣ್ಣ, ಕೇಳಿಕ್ಕೆ ಐವತ್ತೈದು ಹಂಗೆ ಬಂದು ಬಿಡ್ತೀವಿ ಅಣ್ಣ.
ಐವತ್ತೈದು ಸಾವಿರ ಬಂದರೆ ಬಿಡ್ತೀರಾ? ನೋಡಿ ಐವತ್ತೈದು ಸಾವಿರ ಬಂದರೆ ಬಿಡ್ತಾರ ಅಂತ.
ಹಾ, ಈಗ ಮಂದಿ
ಹಾಂ, ಇಪ್ಪತ್ತಾರು ಸಾವಿರ ಮೂರು.
ಇಪ್ಪತ್ತಾರು. ಅಲ್ಲ, ಎರಡು ಜೊತೆ ಇದು ಇದು
ಹಾಂ ಹಾಂ ಅದು ಅದು ಇಪ್ಪತ್ತಾರು ಸಾವಿರ. ಇದು ಹನ್ನೊಂದು ಸಾವಿರ.
ಹನ್ನೊಂದು.
ಎಲ್ಲಿ ಹೆಂಗೆ ಕೇಳ್ತಾ ಇದ್ದೀರ ಮಾರ್ಕೆಟ್?
ಕೇಳ್ತಾರೆ ಒಂಬತ್ತುವರೆ ಹಿಂಗ.
ಒಂಬತ್ತುವರೆ ಹೆಂಗೆ ಕೇಳ್ತಾ ಇದ್ದೀರಾ?
ಹಾಂ,
ಹಾಂ ಸರಿ. ನೀವು ಎಲ್ಲಿಗೆ ಬಂದರೆ ಬಿಡ್ತೀರಾ?
ನಾವು ಮೂವತ್ತೆರಡು ಮೂವತ್ತ್ಮೂರು ಬಂದರೆ ಬಿಡ್ತೀವಿ.
ಹಾಂ ಹಾಂ ಮೂವತ್ತೆರಡು ಮೂವತ್ತ್ಮೂರು ಬಂದರೆ ಬಿಡ್ತೀರಾ. ಮೇಕೆ ಹಾಕೊಂಡು ಬಂದಿದ್ದೀರ ನೋಡಿ ಇಲ್ಲಿ. ಹಾಂ ನೋಡಿ ಇವೆಲ್ಲ ಹಳ ಮೇಕೆ, ಇವೆಲ್ಲ ಸಾಕ ಮೇಕೆ ಎಲ್ಲ. ಏನು ರೇಟ್ ಹೇಳ್ತಾ ಇದೀಯ ಅಜ್ಜ?
ಒಂಬತ್ತುವರೆ ಹೇಳಿದೆ,
ಒಂಬತ್ತುವರೆ ಹೇಳ್ತಾ ಇದ್ದೀರಾ?
ಹೇಳ್ತೀವಿ.
ಹಾಂ,
ಬಂದರೆ ಎಂಟು ಎಂಟೂವರೆ ಬಿಡ್ತೀವಿ.
ಎಂಟು ಎಂಟೂವರೆ ಸಾವಿರ ಬಂದರೆ ಬಿಡ್ತೀರಾ?
ಹಾಂ, ಎಂಟಕ್ಕೆ ಬಿಡ್ತಾರೆ. ಎಂಟಕ್ಕೆ ಬರ್ತೀವಿ.
ಹಾಂ, ಎಂಟು ಸಾವಿರ ಆದರೆ ಬಿಡ್ತಾರ ಅಂತ ನೋಡಿ.
ಹೆಚ್ಚು ಕಡಿಮೆ ಬರ್ರಿ.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರ?
ಏನಪ್ಪ ಕೇಳ್ತಾ ಇದೀವಿ.
ಹೆಂಗೆ ಕೇಳ್ತಾ ಇದ್ದೀರಣ್ಣ?
ಇನ್ನ ಹೇಳಲ್ಲಪ್ಪ, ಅದು ರೇಟ್ ಹೇಳಿಲ್ಲ.
ಏನು ರೇಟ್ ಹೇಳಿ ಅಣ್ಣ? ಇವು
ಮೂರು ಹೇಳೋಣ, ಇವು ಮೂರು.
ವ್ಯಾಪಾರ ಆಗ್ತಾಯಿದೆ ನೋಡು ಅಂತ ತಡೀರಿ. ಹದಿನಾಲ್ಕೂವರೆ ಸಾವಿರ ಹೇಳ್ತಾ ಇದ್ದೀರ ನೋಡಿ.
ಯಾರಿಗೆ?
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
కాదు.
ಹಾಂ ಹೇಳ, ಏನು ರೇಟ್ ಹೇಳ್ತಾ ಇದ್ರಣ್ಣ?
ಮೂವತ್ತಾರಣ್ಣ, ಮೂವತ್ತಾರು.
ಹಾಂ, ಮೂವತ್ತಾರು ಸಾವಿರ ಜೊತೆ. ಎಲ್ಲಿಗೆ ಬಂದ್ರೆ ಬಿಡ್ತೀರಣ್ಣ?
ಅಣ್ಣ ಮೂವತ್ತ ನಾಲ್ಕು ಬಂದ್ರೆ ಬಿಡ್ತೀನಿ.
ಮೂವತ್ತ್ನಾಲ್ಕು ಸಾವಿರ ಬಂದ್ರೆ ಬಿಡ್ತಾರ ಅಂತ ನೋಡಿ.
ಯಾವ ಈಡೆ చేస్తావే?
ಅಣ್ಣ ಹೆಣ್ಣು ಕುರಿ ಏನು ರೇಟ್ ಹೇಳ್ತಾ ಇದ್ರಣ್ಣ? ಹಾಂ ಹೇಳಣ್ಣ, ಏನು ರೇಟ್ ಹೇಳಿ ಅಣ್ಣ?
ಹನ್ನೆರಡುವರೆ ಹೇಳಿದ್ನಣ್ಣ.
ಹನ್ನೆರಡುವರೆ. ಎಲ್ಲಿಗೆ ಬಂದ್ರೆ ಬಿಡ್ತೀರಣ್ಣ?
ಹತ್ತುವರೆ ಹನ್ನೊಂದು ಸಾವಿರ ಬಂದ್ರೆ ಬಿಡ್ತೀವಿ ಅಣ್ಣ.
ಹತ್ತುವರೆ ಹನ್ನೊಂದು ಸಾವಿರ ಬಂದ್ರೆ ಬಿಡ್ತಾರ ಅಂತ ನೋಡಿ. ಬಾಯ್ ಮಾಡ್ರಪ್ಪ ಎಲ್ಲಾರ.
ವ್ಯಾಪಾರ ಮಾಡೋದ್ ಬಿಟ್ಟು ನೀನ್ ಯಾವ ಮಾಡ್ತೇನೆ ತಗೊಂಡ್ರೆ ನೀನು?
ಈತ ನೋಡಿ ದಳ್ಳಾಳಿ ಮರಿ ಕೊಡಿಸ್ತಾರೆ ಇವರು. ಅಕ್ಕ ಏನು ರೇಟ್ ಹೇಳ್ತಾ ಇದೆ ಅಕ್ಕ ಪಟ್ಲಿ?
ಹದಿಮೂರುವರೆ ಸಾವಿರ ಕೊಡೋಣ.
ಹದಿಮೂರುವರೆ ಸಾವಿರ. ಮಾರ್ಕೆಟ್ ಏನು ರೇಟ್ ಕೇಳ್ತಾ ಇದೆ ಅಕ್ಕ?
ಆಗ ಬರೀ ಹನ್ನೊಂದುವರೆ ಕೇಳ್ತಾ ಇದ್ದಾರೆ, ಕೊಟ್ಟಿಲ್ಲ.
ಹಾಂ, ಎಲ್ಲಿಗೆ ಬಂದ್ರೆ ಬಿಡ್ತೀರಾ?
ಹದಿಮೂರು ಸಾವಿರ ಆದ್ರೆ ಬಿಡ್ತೀನಿ ನೋಡೋಣ.
ಹದಿಮೂರುವರೆ ಹೇಳ್ತಾ ಇದ್ದೀರಾ, ಹದಿಮೂರು ಸಾವಿರ ಬಂದರೆ ಬಿಡ್ತಾರ ನೋಡಿ. ರಾಂಪುರ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ರಾಂಪುರ. ಹಿಂಗೋದ್ರೆ ಬಳ್ಳಾರಿ ಮೂವತ್ತು ಕಿಲೋಮೀಟ್ರ್ ಐತೆ.
చెప్ప ఈడ తీసేట్వా
ಹಾಂ, ಅರ್ಧ ನಿಲ್ಲಿಸಿ
ಬೇಡ ಅಷ್ಟೇ ಅಣ್ಣ.
ನಾನು ಸಂತೆ ವಿಶೇಷ ಅಣ್ಣ, ಇದು ದೊಡ್ಡವು ಸಣ್ಣವು ಎಲ್ಲ ಸಿಗ್ತಾವ.
ಅಣ್ಣ. ಈ ಸಂತೆ ವಿಶೇಷ ಏನಣ್ಣ? ಹಾಂ, ಯಾವ ವಾರ ಆಗುತ್ತಣ್ಣ?
ಆ, ಶನಿವಾರ ಸೋಮವಾರ.
ಶನಿವಾರ ಸೋಮವಾರ.
ಹಾಂ,
ನಿಮ್ಮ ನಂಬರ್ ಹೇಳಿ ಅಣ್ಣ.
ಸೆವೆನ್ ಜೀರೋ ಡಬಲ್ ಟೂ ಡಬಲ್ ಫೈವ್ ಫೋರ್ ತ್ರೀ ಟೂ ಜೀರೋ.
ಹಾಂ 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 ಟೂ ಜೀರೋ. ವಾರದಲ್ಲಿ ಎರಡು ದಿನ ಆಗುತ್ತೆ ಸಂತೆ.
ವಾರದಲ್ಲಿ ಎರಡು ದಿನ ಆಗ್ತದೆ.
ಹಾಂ ಸರಿ, ಓಕೆ ಅಣ್ಣ.
ಕುರಿ ಮೇಕೆ ಮೇರೆ ಎಲ್ಲ ಎಲ್ಲ ಸಿಗ್ತದೆ ನಿಮಗೆ.
ಎಲ್ಲ ಸಿಗ್ತಾ?
ಹ್ಞೂ
ಯಾರಾದರೂ ಫೋನ್ ಮಾಡಿದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ನಿಮ್ಗೆ ಯಾವ ಬೇಕೋ ಕೊಡಿಸ್ತೀವಿ.
ಹಾಂ ಸರಿ, ಓಕೆ ಅಣ್ಣ. ನೋಡಿ ಹೆವಿ ಸೈಜ್ ಇದೆ. ಇಪ್ಪತ್ತೆಂಟು ಸಾವಿರ ಹೇಳ್ತಾ ಇದ್ದಾರೆ ನೋಡಿ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇಪ್ಪತ್ತು ಇಪ್ಪತ್ತೆಂಟು ಹೇಳ್ತದ.
ಹಾಂ, ಇಪ್ಪತ್ತೆಂಟು. ಎಷ್ಟಕ್ಕಾದ್ರೂ ಬಿಡ್ತೀಯ ಅಣ್ಣ?
ಇಪ್ಪತ್ತೈದಕ್ಕಾದ್ರೆ ಬಿಡ್ತೀನಿ ಅಣ್ಣ.
ಇಪ್ಪತ್ತೈದು ಸಾವಿರ ಆದರೆ ಬಿಡ್ತಾರೆ ಅಂತ ನೋಡಿ.
ಅಲ್ಲಿ ಬಾ, ಹೋಗಲ್ಲ ಏನು.
ಒಂದೇ ಒಂದೇ.
ಪ್ರತಿ ಸೋಮವಾರ ಶನಿವಾರ ನಡೆಯುತ್ತೆ ನೋಡಿ.
ಹ್ಞೂ ಹಾಂ, ಎಸ್ ಕೆ ಎಸ್ ವರ್ದ కదా.
ದೊಡ್ಡ ಸೈಜ್ ಹಾಕೊಂಡು ಬಂದಿದ್ರ ನೋಡಿ ರಾಂಪುರ ಸಂತೆಗೆ ಇವತ್ತು. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರ ಅಣ್ಣ?
ಮೂವತ್ನಾಲ್ಕು.
ಮೂವತ್ನಾಲ್ಕು ಸಾವಿರ. ಏ ಏ ಸಲ ಆಗೈತೆ ಅಣ್ಣ?
ಆರಲ್ಲಾಗೈತೆ.
ಆರಲ್ಲ ಆಗೈತೆ ಅಂತ ನೋಡಿ. ಹಾಂ, ಈತ ದುರ್ಗಾ ನೋಡಿ ವಾರ ವಾರ ಮರಿ ಹಾಕ್ತಾನೆ. ಏನು ರೇಟ್ ಕೇಳ್ತಾ ಇದ್ರಣ್ಣ ಮಾರ್ಕೆಟ್?
ಅವ್ರು ಕೇಳ್ತಾರ ಒಂದು ಇಪ್ಪತ್ತೆಂಟರ ತನಕ ಬಂದಾರ.
ಇಪ್ಪತ್ತೇಳು. ನೀವು ಎಲ್ಲಿಗೆ ಬಂದ್ರೆ ಬಿಡ್ತೀರಣ್ಣ?
ಮೂವತ್ತೆರಡು.
ಮೂವತ್ತೇಳು ಸಾವಿರ ಆದ್ರೆ ಬಿಡ್ತಾರಂತ ನೋಡಿ. ಇಲ್ಲೊಂದು ಟಾಗರ್ ಹಾಕೊಂಡು ಬಂದಿರ ನೋಡಿ. ಅಣ್ಣ ಏನು ರೇಟ್ ಹೇಳ್ತಾ ಇದ್ರಣ್ಣ?
ಇಪ್ಪತ್ತೊಂದು ಸಾವಿರ ಹೇಳಿದ್ರು.
ಇಪ್ಪತ್ತೊಂದು ಸಾವಿರ ಹೇಳ್ತಿದ್ರ ಅಣ್ಣ. ಕೈ ಬಿಡೋಣ. ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದ್ದೀರಣ್ಣ?
ಹದಿನೇಳುವರೆ ಕೇಳ್ತಾರಣ್ಣ. ಹದಿನೆಂಟು
ಹದಿನೇಳುವರೆ. ಹತ್ತೊಂಬತ್ತು ಸಾವಿರ ಬಂದ್ರೆ ಬಿಡ್ತಾರ ಅಂತ ನೋಡಿ. ವ್ಯಾಪಾರಸ್ಥರು ಬಂದಿದ್ರು ನೋಡಿ.
ಹದಿನೇಳ.
ಇಪ್ಪತ್ತೊಂದು ಸಾವಿರ ಹೇಳಿದ್ರು. ಎಷ್ಟು ಕೇಳಿದ್ರಣ್ಣ?
ಹದಿನೇಳು ಸಾವಿರ ಕೇಳ್ತಾರ.
ಹದಿನೇಳು ಸಾವಿರ ಕೇಳಿದ್ರು ನೋಡಿ. ಅಣ್ಣವ್ರು ಕೊಟ್ಟಿಲ್ಲ, ಇವರೇ ಕೇಳಿರೋದು ಪಾರ್ಟಿ. ಇಲ್ಲೊಂದು ದೊಡ್ಡ ಸೈಜ್ ಹಾಕೊಂಡು ಬಂದಿದ್ರು ನೋಡಿ ಅಣ್ಣರು, ಹೆವಿ ಸೈಜ್. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅರವತ್ತೈದು ಹೇಳಿದೆ ಅಣ್ಣ.
ಅರವತ್ತೈದು ಜೊತೆ.
ಹಾಂ,
ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದ್ದೀರಣ್ಣ?
ಐವತ್ತೆರಡು ಕೇಳ್ತಾರ.
ಐವತ್ತೇಳು ಸಾವಿರ. ನೀವು ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ನಾವೊಂದು ಐವತ್ತೈದು ಐವತ್ತಾರಕ್ಕೆ ಬಂದ್ರೆ ಬಿಡ್ತೀವಿ.
ಐವತ್ತೈದು ಐವತ್ತಾರು ಸಾವಿರ ಬಂದರೆ ಬಿಡ್ತಾರ ಅಂತ ನೋಡಿ.
ಹಾಂ,
ಏ ದೊಡ್ಡ ಸೈಜ್ ಹಾಕೊಂಬಂದಿದ್ರ.
ಎರಡಲ್ಲದ ಮರಿ.
ಎರಡಲ್ಲ ಮರಿ, ಎರಡೆಲ್ಲ ಎರಡು ಎರಡೆಲ್ಲ ಇದೆ ಅಂತ ನೋಡಿ.